ಎಲ್ಲರಿಗೂ ನಮಸ್ಕಾರ. J D R Jyothi vlogsಗೆ ಸ್ವಾಗತ. ಇವತ್ತು ನಾನು ಮೀನು ಸಾಂಬಾರು ರೆಸಿಪಿ ಮಾಡ್ತಾಯಿದ್ದೀನಿ. ನಾನು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಕೆ ಜಿ ಬಾಂಗ್ಡಾ ಮೀನು, ಹುಣಸೆಹಣ್ಣು, ಖಾರದ ಪೌಡ್ರು, ಕಾಯಿ, ಕಡಲೆ, ಟೊಮೊಟೊ, ಈರುಳ್ಳಿ, ಚಕ್ಕೆ ಲವಂಗ ಪೌಡರ್, ಶುಂಠಿ, ಕೊತ್ತಂಬರಿ ಸೊಪ್ಪು. ಈಗ ಒಂದು ಜಾರ್ ತೊಗೊಂಡು ರುಬ್ಕೊಳಕ್ಕೆ ಹಾಕೊಳ್ಳೋಣ. ತೆಂಗಿನಕಾಯಿ ಅರ್ಧ ಹೋಳು, ಸ್ವಲ್ಪ ಕಡಲೆ, ಮನೇಲೇ ಮಾಡಿರೋಂಥ ಖಾರದ ಪುಡಿ, ಟೊಮೊಟೊ ಮೂರು, ನಾಲ್ಕು ಈರುಳ್ಳಿ, ಶುಂಠಿ ಅರ್ಧ ಇಂಚು, ಚಕ್ಕೆ ಲವಂಗ ಪೌಡ್ರು ಅರ್ಧ ಸ್ಪೂನು, ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಈಗ ರುಬ್ಕೊಳ್ಳೋಣ ಬನ್ನಿ. ರುಬ್ಬಕ್ಕೆ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ರುಬ್ಕೊಳ್ಳೋಣ. ಸ್ವಲ್ಪ ನೀರು ಕಡಿಮೆ ಆಗಿದೆ, ಹಾಗಾಗಿ ಮತ್ತೆ ನೀರು ಹಾಕ್ಕೊತಾ ಇದ್ದೀನಿ. ನೀವು ನೋಡ್ಕೊಂಡು ಹಾಕ್ಕೊಳ್ಳಿ ನೀರು. ನಾನು ಮನೆ ಖಾರದ ಪುಡಿನೇ ಹಾಕೊಂಡು ಹಾಕ್ಕೊಂಡಿದ್ದೀನಿ. ನಾವು ಮನೇಲೇ ಮಾಡ್ಕೊತೀವಿ. ಮನೆ ಖಾರದ ಪುಡಿ ರೆಸಿಪಿ ಬೇಕಂದರೆ ನಾನು ಮತ್ತೆ ಅಪ್ಲೋಡ್ ಮಾಡ್ತೀನಿ. ನೈಸಿಗೆ ರುಬ್ಕೋಬೇಕು, ಏಕೆಂದರೆ ಸಾಂಬಾರು ಚೆನ್ನಾಗಾಗತ್ತೆ. ಈಗ ಆಗಿದೆ, ರುಬ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆಗೆ ಹಾಕ್ಕೊತಿದ್ದೀನಿ ಖಾರ. ಅದೇ ಖಾರಕ್ಕೆ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ನಲ್ಲ, ಅದನ್ನು ಚೆನ್ನಾಗಿ ಚಿವುಕಿ ರಸ ತೆಗೆದು ಖಾರಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಮೊದಲೇ ಖಾರಕ್ಕೆ ಮಿಕ್ಸ್ ಮಾಡ್ಕೋಬೇಕು ಒಗ್ಗರಣೆ ಹಾಕೋ ಮುಂಚೆನೇ. ಹುಳಿ ಚೆನ್ನಾಗಿ ಖಾರಕ್ಕೆ ಹಿಡಿಯುತ್ತೆ. ಈಗ ಒಂದು ಒಲೆ ಹಚ್ಚಿ ಪಾತ್ರೆ ಇಡ್ತಾಯಿದ್ದೀನಿ. ಅಗ್ಲಾಗಿರೋ ಪಾತ್ರೆ ಇಡ್ತಾಯಿದ್ದೀನಿ. ಮೀನು ಬೇಯಬೇಕಲ್ಲ. ಈಗ ಎಣ್ಣೆ ಹಾಕ್ತಾಯಿದ್ದೀನಿ ಸ್ವಲ್ಪ ಸ್ವಲ್ಪ ಈರುಳ್ಳಿ ಒಗ್ಗರಣೆಗೆ. ಈಗ ಈರುಳ್ಳಿ ಸ್ವಲ್ಪ ಬಾಡಿಸ್ಕೊತಾ ಇದ್ದೀನಿ. ಸ್ವಲ್ಪ ಕಂದು ಬಣ್ಣ ಬರಬೇಕು. ಈಗ ಆವಾಗಲೇ ಹುಳಿ ಕಲಸಿಟ್ಕೊಂಡಿದ್ನಲ್ಲ ಮಸಾಲೆ, ಅದನ್ನು ಹಾಕ್ತಾಯಿದ್ದೀನಿ. ರುಬ್ಕೊಂಡಿದ್ವಲ್ಲ, ಈಗ ಅದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ನೋಡಿ, ನಾನು ಎಷ್ಟು ಗಟ್ಟಿಗೆ ಇಟ್ಕೊಂಡಿದ್ದೀನಿ. ಈಗ ಹುಳಿ ಎಲ್ಲ ಚೆನ್ನಾಗಿ ಬೇಯಲಿ, ಒಂದು ಮುಚ್ಚಳ ಮುಚ್ಚಿ ಬೇಯಿಸ್ಕೊತಾ ಇದ್ದೀನಿ.
ನೋಡಿ ಬೆಂದಿದೆ, ಹೇಗೆ ಕುದೀತಾ ಇದೆ ಅಂತ ಘಮ ಘಮ ಅಂತಿದೆ. ಚೆನ್ನಾಗಿ ಕುದೀತಾ ಇದೆ ನೋಡಿ, ನೀಟಾಗಿ ಕುದ್ದಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಒಂದು ಕುದಿ ಬಂದಮೇಲೆ ಉಪ್ಪು ಹಾಕ್ಕೊಬೇಕು. ಈಗ ಮತ್ತೆ ಮಿಕ್ಸ್ ಮಾಡಿ, ಉಪ್ಪು ಹಾಕಿದ್ದೀವಲ್ಲ, ಮಿಕ್ಸ್ ಮಾಡಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತೆ ಪ್ಲೇಟ್ ಮುಚ್ಚಿ ಕುದಿಸ್ಕೊಳ್ಳೋಣ. ಈಗ ಮೀನು ಹಾಕ್ಕೊತಾ ಇದ್ದೀನಿ. ಮೀನಿಗೆ ಉಪ್ಪು ಮತ್ತು ಹುಣ್ಸೆಹಣ್ಣು ರಸ ಹಾಕಿ ಕಲಸಿಟ್ಕೊಂಡಿದ್ದೀನಿ, ಯಾಕೆಂದರೆ ಉಪ್ಪು ಹುಣ್ಸೆಹಣ್ಣು ರಸ ಎರಡೂ ಚೆನ್ನಾಗಿ ಹಿಡೀಲಿ ಅಂತ. ಈಗೆಲ್ಲ ಮೀನೆಲ್ಲ ಹಾಕ್ಕೊತಾ ಇದ್ದೀನಿ. ನೀಟಾಗಿ ಚೆನ್ನಾಗಿ ಉಪ್ಪು ಖಾರ ಹಿಡಿಯುತ್ತೆ. ಇದು ಆರಿರಾಗಲಿ ತಿಂದ್ರೇ ತುಂಬ ಚೆನ್ನಾಗಿರುತ್ತೆ. ಮೀನು ಸಾಂಬಾರು ಬಿಸಿ ಬಿಸಿಗಿಂತ ಆರಿರಬೇಕು, ಆರಿದ್ರೆ ತುಂಬ ಚೆನ್ನಾಗಿರುತ್ತೆ. ಹುಳಿ ಎಲ್ಲ ಹಿಡ್ದಿರುತ್ತೆ, ಉಪ್ಪು ಖಾರ ಎಲ್ಲ. ಈಗ ಒಂದು ಒಂದು ಐದು ನಿಮಿಷ ಪ್ಲೇಟ್ ಮುಚ್ಚಿ ಬೇಯಿಸ್ಕೊಳ್ಳೋಣ. ಹೈ ಫ್ಲೇಮಲ್ಲೇ ಒಂದು ಐದು ನಿಮಿಷ ಬೇಯಿಸ್ಕೊಳ್ಳೋಣ ಸಾಕು. ನೋಡಿ ಆಗಿದೆ, ಬೇಯಿಸ್ಕೊಂಡಿದ್ದೀನಿ. ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ಈ ರೆಸಿಪಿನ ನೀವು ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.